Hi guys, welcome back to my YouTube channel. So headline ನೋಡಿರ್ಬೋದು, ಆ ತಮ್ಲೈನ್ ನೋಡಿರ್ಬೋದು, ಗೊತ್ತಾಗಿರತ್ತೆ ಏನಪ್ಪ ಅಂದ್ಕೊಂಡು ಮತ್ತೆ ಏನಪ್ಪ ಇವಳು ದಿನ ಇದೇ ಥರ ತಮ್ಲೈನು, ಇದೇ ಥರ ದಿನ ನ್ಯೂಸು ಅಂತಲೇ ಇರ್ತಾಳಲ್ಲ ಅಂತ. ಪ್ಲಸ್ ಏನು ಮಾಡೋಕ್ಕಲ್ಲ, ಹಣೆ ಬರ, ನಮ್ಮ ಹಣೆ ಬರ ಚೆನ್ನಾಗಿಲ್ದಿದ್ದಾಗ ಲೈಫಲ್ಲಿ ಏನೇನಾಗತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಆ್ಯಂಡ್ ನಮ್ಮ ಫ್ಯಾಮಿಲಿಗೆ ಯಾರ ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಗೊತ್ತಿಲ್ಲ, ಯಾವ ಏನು ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಸೊ ಅಗೈನ್ ಅದೇ ಥರದೊಂದು ನ್ಯೂಸು. ಆ್ಯಕ್ಚುಲಿ ನಾನು 21ಗೆ ಸ್ಯಾಟರ್ಡೆ ನನ್ನ ಮಗಳದ್ದು ಬರ್ಡೇ ಇತ್ತು. ನಾನು ವ್ಲಾಗ್ ಹಾಕಿದ್ದೀನಿ, ಕೆಲವರು ನೋಡಿರ್ತೀರ. 22nd Sunday ಒಂದು ಸಣ್ಣ ಫಂಕ್ಷನ್ ಇದೆ ಅಂತಲೂ ಅಂದಿದ್ದೆ. ಸೊ ಅದಕ್ಕೋಸ್ಕರ ಅಲ್ರಾಮ್ ಇಟ್ಟಿರೋದು, <clears throat> alarm ಇಟ್ಟು ಇರೋದನ್ನು ಸಹ ನಾನು ನಿಮಗೆ ವೀಡಿಯೋಸನ್ನ ತೋರಿಸಿದ್ದೆ ಆ ವಿಡಿಯೋದಲ್ಲಿ. ಆ್ಯಸ್ ಯೂಶ್ವಲ್ ಅಲ್ರಾಮ್ ಇಟ್ಟಿದ್ದನ್ನು 5:30ಗೆ ಅಲ್ರಾಮ್ ಆಗಿದ್ದು ನಾನು ಎದ್ದಿದ್ದೀನಿ. 5:30ಗೆ ಎದ್ದು ಸ್ನಾನ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ತರಕಾರಿ ಕೋಸನ್ನ ಹೆಚ್ಚುತ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಅಮ್ಮಂದು ಫೋನ್ ಬಂತು. ನಮ್ಮಮ್ಮ ಅಂದ್ಕೊಂಡಿದ್ದಾರೆ ನಾನು ಇನ್ನೂ ಎದ್ದಿಲ್ಲ ಅಂತ. ಅವರೆಲ್ಲ ಮೇಲ್ಗಡೆ ಮನೇಲಿ ಮಲ್ಕೊಂಡಿದ್ರು, ನಾನು ಇನ್ನೂ ಎದ್ದಿಲ್ಲ ಅಂತ. ಬಟ್ ನಾನು ಎದ್ದು ಇಷ್ಟೆಲ್ಲ ಆಗಿತ್ತು. ಫೋನ್ ಮಾಡಿ ಆಲ್ಮೋಸ್ಟ್ 6 ಓ ಕ್ಲಾಕ್, 6:15 ಏನೋ ಆಗಿತ್ತು. ಆವಾಗ ಅಂದರು ಹೀಗೆ ವಾಣಿ ಅಕ್ಕ ತೀರ್ಕೊಂಡ್ಲಂತೆ ಅಂತ. ಗಾಯ್ಸ್ ಸೀರಿಯಸ್ಲಿ ಬೆಳಗ್ಗೆನೇ ಈ ಥರದ್ದು ನ್ಯೂಸ್ ಕೇಳಿದ್ರೆ ಹೆಂಗಾಗತ್ತೆ ಅಂದರೆ ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇನ್ನೂ ಒಂದು ವಿಷಯ ಏನಂದರೆ, ಲಾಸ್ಟ್ ಇಯರು ಸಹ ನಮ್ಮ ಮನೇಲಿ ಇದೇ ಥರ ಮಾಲಯ ಇತ್ತು. ಅವತ್ತು ನಮ್ಮ ಅಪ್ಪನ ತಮ್ಮ ಚಿಕ್ಕಪ್ಪ ತೀರ್ಕೊಂಡಿದ್ರು. ಸೊ ಈ ಸತಿ ನಮ್ಮ ದೊಡ್ಡಮ್ಮನ ಮಗಳು, ಅಕ್ಕ ಆಗಬೇಕು ನನಗೆ, ದೊಡ್ಡಮ್ಮನ ಮಗಳು ತೀರ್ಕೊಂಡು. ಅವಳಿಗೂ ಅಷ್ಟೇ ಹೀಗೆ ಹುಷಾರಿಲ್ಲ ಅಂತ ಹಾಸ್ಪಿಟಲಿಗೆ ಅಡ್ಮಿಟ್ ಮಾಡಿದ್ರು. ಹಿಂದಿನ ದಿನ ಇನ್ನೂ ಅಡ್ಮಿಟ್ ಮಾಡಿದಿತ್ತು, ನೋಡಿದ್ರೆ ಡೆತ್ತೇ ಇದಾಗ್ಬಿಟ್ಟಿತ್ತು. ನಮ್ಮ ಚಿಕ್ಕಪ್ಪಂಗೂ ಅಷ್ಟೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದರು. 3 ಡೇಸ್ ಇದ್ದರು ಅವರೇ ಇಲ್ಲೇ ಶಿವಮೊಗ್ಗ ನಾರಾಯಣದಲ್ಲಿ. ಅವ್ರದ್ದು ಇದೇ ಥರ ಆಯಿತು. ಗೈಸ್ ನನಗೊಂದು ಅರ್ಥ ಆಗ್ತಿಲ್ಲ, ಏನಾಗ್ತಾ ಇದೆ ನಮ್ಮ ಫ್ಯಾಮಿಲೀಲಿ. ನಮ್ಮ ಫ್ಯಾಮಿಲಿಗೆ ಯಾರಿಗೆ ಯಾರೇನು ಮಾಡಿದಾರೋ ಅಂತ ಗೊತ್ತಿಲ್ಲ, ಯಾರಿಂದ ಹಿಂಗಾಗ್ತಾ ಇದೆ ಅಂತಲೂ ಗೊತ್ತಿಲ್ಲ. ಅದೇ ಏನೇ ಮಾಡಿದ್ರು ದೇವರಿದ್ದಾನೆ, ಅವ್ನು ನೋಡ್ಕೋತಾನೆ ಅನ್ನೋದಿರತ್ತೆ. ಆದ್ರೂ ಸಹ ಗೈಸ್ ಏಜ್ ಆದವರಲ್ಲ, ಹಾಸಿಗೆ ಹಿಡ್ದವ್ರಲ್ಲ, ಎಲ್ಲ ಇನ್ನು ಮಿಡ್ ಏಜ್ ಅವರು. ಈಗ ನಮ್ಮ ಪಪ್ಪನ ಫ್ಯಾಮಿಲಿ ಕಡೆಯಿಂದನೂ ನೋಡಿದ್ರೆ 3 ಜನ ತೀರ್ಕೊಂಡ್ರು 1 ಇಯರ್ ಒಳಗಡೆ. ನಮ್ಮ ಅಜ್ಜಿ ತೀರ್ಕೊಂಡ್ರು, ನಮ್ಮ ಚಿಕ್ಕಪ್ಪ ತೀರ್ಕೊಂಡ್ರು. ಹಿಂಗಿಂದ ನೋಡಿದ್ರೆ ನಮ್ಮ ಅಣ್ಣ ಹಂಗೆ ಪಪ್ಪನ ಫ್ಯಾಮಿಲಿಯಿಂದ ಕಡೆಯಿಂದನೂ ಬಂದರು ಹಂಗೆ ಆಗತ್ತೆ. ನಮ್ಮಮ್ಮನ ಫ್ಯಾಮಿಲಿ ಕಡೆಯಿಂದನೂ ಬಂದರು, ನಮ್ಮ ರಿಲೇಟಿವ್ ಒಬ್ರು ಅಕ್ಕ ತೀರ್ಕೊಂಡ್ರು. ಆಮೇಲೆ ಇವಳು ತೀರ್ಕೊಂಡ್ಳು, ನಮ್ಮ ದೊಡ್ಡಮ್ಮನ ಮಗಳು ಆ್ಯಂಡ್ ನಮ್ಮ ಅಣ್ಣ.
ಸಾರಿ, ನನ್ನ ಮಗಳೇನೋ ಅಳೋದು ಕೇಳಿಸ್ತು, ಸೊ ಹೋದೆ. ಏನು ಹೇಳ್ತಿದ್ದೆ? ಹಾಂ ಸ ಗೈಸ್, ಈ ಕಡೆಯಿಂದ ಒನ್ ಇಯರ್ ಒಳಗೆ ಮೂರು ಜನ ತೀರ್ಕೊಂಡ್ರು, ಈ ಕಡೆಯಿಂದನೂ ಒನ್ ಇಯರ್ ಒಳಗೆ ಮೂರು ಜನ ತೀರ್ಕೊಂಡ್ರು. ಅದರಲ್ಲಿ ಏಜ್ ಆಗಿದ್ದಿದ್ದು ನಮ್ಮ ಅಜ್ಜಿಗೆ, ನಮ್ಮ ಪಪ್ಪನ ಅಮ್ಮನಿಗೆ ಮಾತ್ರ, ಮತ್ತು ಯಾರಿಗೂ ಏಜ್ ಆಗಿ ತೀರ್ಕೊಂಡವರಲ್ಲ. ಹೀಗೆ ಇಂಥದ್ದೇ ಏನೋ ಒಂದೊಂದು ರೀಸನ್ಗಳು ಅಷ್ಟೆ. ಬಟ್ ಗೈಸ್, ಬಾಳಿ ಬದುಕಬೇಕಾದವರು ಅವರೆಲ್ಲ ಇನ್ನು. ಇವಳಿಗೂ ಅಷ್ಟೇ, ಏನೊಂದು 40, 35, 40, 42 ಹಂಗಿರ್ಬೋದು ಏಜು ಅಷ್ಟೇ. ಮದುವೆ ಆಗಿತ್ತು, ಎರಡು ಮಕ್ಕಳು ಇದ್ದಾರೆ. ಸೊ ಏನಂದರೆ ಲೈಫ್ ಯಾವಾಗ, ಯಾರ ಲೈಫು ಯಾವಾಗ, ಹೇಗೆ, ಯಾವ ಕ್ಷಣದಲ್ಲಿ ಮಾಯ ಆಗತ್ತೋ ಗೊತ್ತಿಲ್ಲ. ಬಟ್ ಏನು ಗೊತ್ತಾ, ಹೋದೋರು ಪುಣ್ಯವಂತರು. ಸೀರಿಯಸ್ಲಿ ಹೇಳ್ತೀನಲ್ಲ, ಹೋದೋರು ತುಂಬ ಪುಣ್ಯವಂತರು. ಇದ್ದೋರಿಗೆ ಮಾತ್ರ ನೋವು, ದುಃಖ, ಸಂಕಟ ಎಲ್ಲವೂ ಇರುತ್ತೆ. ಹೋದೋರು ಹೋಗ್ಬಿಡ್ತಾರೆ, ಆದರೆ ಇದ್ದೋರು ಅನುಭವಿಸ್ಬೇಕು ಅದನ್ನು. ಪ್ರತಿ ಕ್ಷಣ ಅವರಿಲ್ಲ ಅನ್ನೋ ನೆನಪು ಒಂದು ಕಡೆ ಆದರೆ, ಇನ್ನೂ ಕೆಲವು ಪರ್ಸ್ನಲ್ ಇರ್ತವೆ, ಅಂಥದ್ದೆಲ್ಲದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಷ್ಟು ಶಕ್ತಿ ಅವ್ರಿಗಿರಬೇಕು. ಸೀರಿಯಸ್ಲಿ, ಅವಳ್ದು ಹಿಂಗಾಯಿತು ಅಂತ ಗೊತ್ತಾದ ತಕ್ಷಣ ನಮ್ಗೆ ಇಲ್ಲೇನು ಮಾಡೋಂಗಿರ್ಲಿಲ್ಲ. ನನಗೆ ಸೋತ್ಕ ಬರತ್ತಲ್ವ, ಹಾಗಾಗಿ ನಾನು ಏನು ಮಾಡೂ ಇಲ್ಲ. ಹಾಗೆ ಹೊರಗಿಂದ ಹೊರಗೆ ಕೆಲವು ಕೆಲಸಗಳೇನಿದೆ ಮುಗಿಸಿ ಸೀದಾ ನಾನು ಅಮ್ಮ ಹೋದ್ವಿ. ಹೋಗಿ ಎಂಟ್ರಿ ಆದರೆ ಹಾಲಲ್ಲಿ ನೋಡಿದ್ರೆ ಅವಳನ್ನು ಮಲಗಿಸಿದ್ರು. ಗೈಸ್, ಮುಖ ಎಲ್ಲ ಎಷ್ಟು ದಪ್ಪ ಇದೆ, ನನಗೆ ಸೀರಿಯಸ್ಲಿ ಅವಳು ಅಂತಲೇ ಅನ್ನಿಸ್ಲಿಲ್ಲ, ಹಾಂ, ಅಕ್ಕ ಅಂತ ಅನ್ನಿಸ್ಲೇ ಇಲ್ಲ ಅದು. ಹಾಗೆ ಫೇಸ್ ಎಲ್ಲ ಚೇಂಜ್, ಫುಲ್ ಎಲ್ಲ ಹಿಂಗೆಲ್ಲ ಊದ್ಕೊಂಡ್ಬಿಟ್ಟಿತ್ತು, ಅಷ್ಟು ಫೇಸ್ ಚೇಂಜ್ ಆಗಿತ್ತು. ಆ್ಯಂಡ್ ಅವ್ಳ ಮಗಳು ಇನ್ನೊಬ್ಳು ದೊಡ್ಡೋಳು ಇರಲಿಲ್ಲ, ಅವಳು ಎಲ್ಲ ಬೇರೆ ಕಡೆ ಹೋಗಿದ್ಲು, ಆನ್ the way ಬರ್ತಾಯಿದ್ಲು. ಸಣ್ಣವಳು ನೋಡಿಬಿಟ್ರೆ ಅಂತೂ ಅತ್ತು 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 ಫುಲ್ಲು ಸುಸ್ತಾಗಿ ಹುಷಾರು ಬೇರೆ ಇರಲಿಲ್ಲ ಅಂತೆ ಅವಳಿಗೆ. ಆ್ಯಂಡ್ ಅವಳು ಅಮ್ಮನ ಬಾಲ ಇದ್ದಂಗೆ ಇದ್ದವಳು, ಅಮ್ಮನ ಸೆರಗಿಟ್ಕೊಂಡೇ ಓಡಾಡ್ತಿದ್ದವಳು, ಮನೆಯಲ್ಲೇ ಅವಳೊಟ್ಟಿಗೆ ಅವಳೇ ಇದ್ದಿದ್ದು. ಈ ಸೀರಿಯಸ್ಲಿ ಏನು ಅವೆಲ್ಲ ಇದು ಮಾಡ್ಕೊಳ್ಳೋಕ್ಕೂ ಆಗಲ್ಲ ಗೈಸ್. ಯಾಕಂದರೆ ನಮಗೆ ಅವ್ರು ಅಳ್ಬೇಕಾದ್ರೆ ನಮಗೆ ನಮ್ಮ ಮನೇಲಿ ಏನಾಗಿತ್ತು, ನಮ್ಮ ಅಣ್ಣನ ತೀರ್ಕೊಂಡಾಗ ಹೇಗಾಗಿತ್ತು ಅಷ್ಟು ಅದಕ್ಕೆ ಕನೆಕ್ಟ್ ಆಗ್ತಾ ಇತ್ತು ನನ್ನ ಮೈಂಡ್ ಫುಲ್ಲು. ನಾವು ಅವಾಗ ಹೆಂಗೆ ಮಾಡ್ತಾಯಿದ್ವಿ, ಅದೇ ಥರ ಇವ್ರದ್ದು ನೋವು ಹೆಂಗೆ ಇನ್ನು ಕಂಟ್ರೋಲ್ ಮಾಡ್ಕೋತಾರೆ ಅನ್ನೋದು. ಮತ್ತು ಅದಾದಮೇಲೆ ದೊಡ್ಡೋಳು ಬಂದ್ಲು. ದೊಡ್ಡೋಳು ಬಂದಾಗಂತೂ ಅವಳು ಮಾಡಿದ್ದು, ಅವಳು ಅತ್ತಿದ್ದು ನೋಡಿಬಿಟ್ರೆ ನಿಜವಾಗ್ಲೂ ಎಲ್ಲರೂ, because ಅವ್ರು ಯಾರಿಗೂ ಗೊತ್ತಿರಲಿಲ್ಲ. ಅವಳಿಗೂ ಅಷ್ಟೇ, ಅವಳು ಬೇರೆ ಕಡೆಯಿಂದ ಬರ್ತಾ ಇದ್ಲು, ಅವಳಿಗೂ ಗೊತ್ತಿರಲಿಲ್ಲ ಹಿಂಗಾಗಿದೆ ಅಂತ. ಮನೆ ಹತ್ರ ಬಂದಮೇಲೆ ಅಷ್ಟೊಂದು ಜನ ನೋಡಿನೇ ಅವಳಿಗೆ ಗೊತ್ತಾಗಿದ್ದು. ಬಂದ ತಕ್ಷಣ ಅತ್ತು ಅವಳು ಹೇಳಿದ್ದೊಂದೇ ಮಾತಮ್ಮ, ನಮ್ಮನ್ನು ಯಾರೇ ಇನ್ನು ನೋಡ್ಕೋತಾರೆ, ಹೇಳೆ ಹೇಳೆ ಅಂತ. ಸೀರಿಯಸ್ಲಿ ಅದೊಂದು ಮಾತು ಕೇಳೋಕ್ಕೂ ಅಲ್ಲಿದ್ದವ್ರು ಎಲ್ಲರೂ ಅತ್ತಿದ್ದಾರೆ.
ನಿಜವಾಗ್ಲೂ ಗೈಸ್, ನಂದೇನು ಅಲ್ಲ, ನಾನು ಒಂದೇ ಒಂದು ಹೇಳೋದು, ತುಂಬ ಸಣ್ಣದು ಲೈಫ್, ಇಷ್ಟೇ ಸಣ್ಣದು. ಇಷ್ಟು ಸಣ್ಣ ಲೈಫಲ್ಲೇ ಯಾರು ಯಾರು ಯಾವಾಗ ಹೇಗೆ ಹೋಗ್ತಾರೆ ಅನ್ನೋದು ಗೊತ್ತಿರಲ್ಲ. ಸೊ ಇರೋಷ್ಟು ದಿನ ಎಲ್ಲರ ಹತ್ರ ಚೆನ್ನಾಗಿರಿ, ಪ್ರೀತಿ ವಿಶ್ವಾಸದಿಂದ ಇರಿ. ದ್ವೇಷ, ಸಿಟ್ಟು ಗಿಟ್ಟು ಎಲ್ಲ ಮೂಲೆಲಿಡಿ. ಇವತ್ತು ಸತ್ತರೆ ನಮ್ಮ ನಾಳೆ ಬೂದಿಯಾಗಿ ಹೋಗ್ಬಿಡ್ತೀವಿ. ಹಾಂ, ಹೌದು ಅಲ್ವೋ? ಅವೆಲ್ಲ ಏನಕ್ಕೆ? Life is unpredictable guys. ಗೊತ್ತಾಗಲ್ಲ ಯಾರ ಜೀವನ ಯಾವ ಕ್ಷಣದಲ್ಲಿ ಬೇಕಾದ್ರೂ ಹೋಗ್ಬೋದು. ಬಟ್ ಅವ್ರು ಹೋದ್ಮೇಲೆ ಅವರಿಂದ ಬೇರೆಯವ್ರು ಅನುಭವಿಸೋ ನೋವೇ, ಅಂದರೆ ಅವರಿಲ್ಲ ಅನ್ನೋ ನೋವು ಬೇರೆಯವ್ರು ಅನುಭವಿಸ್ಬೇಕಷ್ಟೆ. ಹೋದವರು ಪುಣ್ಯವಂತರೆ, ನಿಜವಾಗ್ಲೂ ಪುಣ್ಯವಂತರೆ. ನಮ್ಗೆ ಯಾವಾಗ ನಮ್ಮ ಅಣ್ಣ ತೀರ್ಕೊಂಡಾಗ ಅದು ನಿಜವಾಗ್ಲೂ ಅರ್ಥ ಆಗಿದೆ. Because ಕೆಲವೊಂದೊಂದು ಮಾತುಗಳು ಅವ್ನು ಇದ್ದಾಗ ಏನಾರು ಅಂಥ ಮಾತುಗಳು ಬಂದರೆ ದೇವರಾಣೆ ಅವ್ನು ಸಹಿಸ್ಕೋತಾ ಇರಲಿಲ್ಲ. Because ಕೆಲವು ನಂಬಿಕೆಗಳು ಸುಳ್ಳು ಅಂತ ಅನ್ನಿಸ್ದಾಗ ಯಾರೂ ತಡ್ಕೊಳ್ಳಲ್ಲ. And one more thing, comment ಸೆಕ್ಷನಲ್ಲಿ ಸುಮಾರು ಜನ ಮಹಾನುಭಾವರು ಬರ್ತೀರಾ ಕಮೆಂಟ್ಸ್ ಹಾಕೋಕ್ಕೆ, ಆಲ್ವೇಸ್ welcome. And ಒಂದು ನೆನಪಿರಲಿ, ಕರ್ಮ ರಿಟರ್ನ್ಸ್. ಇವತ್ತು ನೀವೇನು ಅಂದಿರ್ತೀರ, ನಾಳೆ ನಿಮ್ಮ ಇದರಲ್ಲಿ ಅಂಥದ್ದೊಂದಾದಾಗ ನಿಮಗೆ ಗೊತ್ತಾಗತ್ತೆ. ಆ್ಯಂಡ್ ಇವತ್ತು ನಾನು ಕಣ್ಣೀರು ಹಾಕ್ತಾಯಿಲ್ಲ. ಎಷ್ಟೇ ನೋವಿದ್ರು ನಮ್ಮ ಮನಸ್ಸಲ್ಲೇ ಇಟ್ಕೊತೀವಿ. ಆ್ಯಂಡ್ ನೀವು ಹೇಳಿದಿರ ಅನ್ನೋ ರೀಸನಿಗಲ್ಲ. ಕಣ್ಣೀರು ಹಾಕಿದ ತಕ್ಷಣ ಸೋಷಿಯಲ್ ಮೀಡ್ಯಾದಲ್ಲಿ ಫಾಲೋವರ್ಸ್ ಆಗ್ಬಿಡ್ತಾರೆ, ಸಬ್ಸ್ಕ್ರೈಬರ್ಸ್ ಆಗ್ಬಿಡ್ತಾರೆ, ವಾಚಿಂಗ್ ಅವರು, ಅದು ಇದು ಮಣ್ಣು ಮಸಿ. ಎಷ್ಟು ಚೀಪಾಗಿ ಥಿಂಕ್ ಮಾಡ್ತಾರೆ ಕೆಲವರು ಅಂದರೆ, ಓ ಥರ್ಡ್ ಕ್ಲಾಸ್ಗಳು, ಅದರಲ್ಲೂ ಒಂದು ವರ್ಡ್ ಥರ್ಡ್ ಕ್ಲಾಸ್ಗಳು, ಇವರಿಗೇನು ಫಾಲೋವರ್ಸ್ ಆಗಬೇಕು, ಅದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಕಣ್ಣೀರು ಹಾಕ್ತಾರೆ. ನಿಮಗೂ ಮನೆ ಇದೆ, ನಿಮಗೂ ಫ್ಯಾಮಿಲಿ ಇದೆ, ಹೌದೋ ಅಲ್ವೋ? ಅಲ್ಲಿ ಹಿಂಗಾದಾಗ, ಆ್ಯಂಡ್ ಒನ್ ಥಿಂಗ್, ಆಗಲಿ ಅನ್ನೋದು ನಾನು ಯಾವತ್ತೂ ಬಯಸಲ್ಲ, ಆಗೋದು ಬೇಡ. ಬಟ್ ಆದಾಗ ಗೊತ್ತಾಗತ್ತೆ ಅದ್ರ ನೋವೇನು ಅನ್ನೋದು. ಸೊ ಪ್ಲೀಸ್, ಒಂದು ಬ್ಯಾಡ್ ಕಮೆಂಟ್ ಹಾಕೋಕ್ಕೂ ಮುಂಚೆ, ಇನ್ನೊಬ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡಿ ಗಾಯ್ಸ್. ಮನುಷ್ಯರು ಯಾವ ಲೆವೆಲಿಗೆ ಇಳಿಬೋದು ಅಷ್ಟು ಚೀಪ್ ಲೆವೆಲಿಗೆ ಇಳಿಲಿಕ್ಕೆ ಹೋಗಬೇಡಿ. ಒಳ್ಳೇದಲ್ಲ ಅದು, ನಿಮಗೇನೆ ಒಳ್ಳೇದಲ್ಲ. ನಿಮ್ಮ ಡಿಗ್ನಿಟಿನ, ನಿಮ್ಮ ಇದನ್ನು ನೀವೇ ಹಾಳು ಮಾಡ್ಕೊಂಡಂಗೆ ಅದು, ಹೌದು ಅಲ್ವೋ? ಕೆಲವೊಂದಕ್ಕೆ ಆನ್ಸರ್ ಮಾಡಬಾರ್ದು ಅಂತ ಸುಮ್ಮನೆ ಇದ್ರೂ ಕೆಲವೊಂದೊಂದು ಸಿಚುವೇಶನ್ಗಳು ಆನ್ಸರ್ ಮಾಡಿಸತ್ತೆ. ಆ್ಯಂಡ್ ನನ್ನ ಲಾಸ್ಟ್ ಒಂದು ನಮ್ಮ ಅಣ್ಣ ಹಿಂಗಾಗಿತ್ತು ಅಂತ ಹಾಕಿರೋ ವಿಡಿಯೋದಲ್ಲಿ ಸುಮಾರು ಜನ ಹಾಕಿದ್ದೀರ ಕಮೆಂಟ್ಸ್, ಬ್ಯಾಡ್ ಕಮೆಂಟ್ಸ್ಗಳು ಸುಮಾರು ನಾನು ರಿಮೂವ್ ಸಹ ಮಾಡಿ ಹಾಕಿದ್ದೀನಿ. Because ನಿಮ್ಮಿಂದ ಬೇರೆಯವರು ಅದನ್ನೇ ಅಂದ್ಕೊಳ್ಳೋದು ಬೇಡ ಅಂತ.
ಗೈಸ್, ಲೈಫ್ ಸಣ್ಣದು. ಅಗೇನ್ ಹೇಳ್ತಾ ಇದ್ದೀನಿ, ಲೈಫ್ ಸಣ್ಣದು, ಕರ್ಮ ರಿಟರ್ನ್ಸ್. ಇರೋ ಇಷ್ಟು ಸಣ್ಣ ಲೈಫಲ್ಲಿ ನಿಮಗೆ ಎಷ್ಟಾಗತ್ತೆ ಅಷ್ಟು ಒಳ್ಳೆ ರೀತಿಲಿ ಬದುಕಿ. ಯಾರಿಗೂ ಯಾವತ್ತೂ ಕೆಟ್ಟದನ್ನು ಬಯಸಬೇಡಿ. ನೀವು ಎಷ್ಟು ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸ್ತೀರೋ ಅಷ್ಟು ನಿಮಗೆ ಆಗತ್ತೆ. ಇದಾನೆ ಒಬ್ಬ ನೋಡ್ತಾ ಇರ್ತಾನೆ ಎಲ್ಲದನ್ನು. ಸೊ ಪ್ಲೀಸ್ ಒಳ್ಳೆ ರೀತಿಲಿ ಇರಿ, ಒಳ್ಳೆ ರೀತಿಲಿ ಬದುಕಿ, ಯಾರೇ ಆಗಿರ್ಬೋದು. ಸಾರಿ ಗೈಸ್, ಟಾಪಿಕ್ ಎಲ್ಲಿಂದ ಎಲ್ಲೆಲ್ಲಿಗೋ ಹೋಗ್ಬಿಡ್ತು, ಬ್ಯಾಡ್ ಕಮೆಂಟ್ಸಿಗೆ ಹೋಗ್ಬಿಡ್ತು. ನಾನು ಹೇಳಕ್ಕೆ ಬಂದಿರೋ ವಿಷಯನೇ ಬೇರೆ. ಸೊ ನಾನು ಯಾಕೆ ಲಾಸ್ಟ್ ವಿಡಿಯೋನ ಕಂಟಿನ್ಯೂಷನ್ ಅಪ್ಲೋಡ್ ಮಾಡ್ತೀನಿ ಅಂದಿದ್ದೆ, ಬಟ್ ಅದನ್ನು ಮಾಡಿಲ್ಲ, because reason ಇಷ್ಟೇ. ಸೊ ಅಲ್ಲಿಂದೆಲ್ಲ ಕಾರ್ಯಗಳನ್ನು ಮುಗಿಸಿ ನಾನು ಆ್ಯಕ್ಚುಲಿ ಅಲ್ಲೇ ಇರೋಕ್ಕಂತ ಲಗೇಜು ಗಿಗೇಜು ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಯಾಕೋ ಅಲ್ಲಿರೋಕ್ಕೂ ಮನಸ್ಸಾಗಿಲ್ಲ. ಈವ್ನಿಂಗ್ ಅಗೇನ್ ನಾನು ರಿಟರ್ನು ಇಲ್ಲಿಗೆ ಬಂದೆ. ಬಂದು ಇನ್ನೇನು ಅಗೇನ್ ಕಾರ್ಯಗಳಿರತ್ತೆ, ಹೋಗ್ಬೇಕು ಅವಾಗ. ಸೊ ಇದೇ ರೀಸನು. ಸೊ ಲೈಫಲ್ಲಿ ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಿಂದ ಇರಿ. ಇನ್ನು ಆ ಎರಡು ಹೆಣ್ಮಕ್ಳು ಲೈಫು ಚೆನ್ನಾಗಿರಲಿ ಅಂತ ಎಲ್ಲರೂ ಪ್ರೇ ಮಾಡ್ಕೊಳ್ಳಿ. Because ತಾಯಿ ಇಲ್ಲದೆ ಗಂಡು ಮಕ್ಕಳು ಹೇಗೋ ಏನೋ ಇರತ್ತೆ, ಗಂಡು ಮಕ್ಳಿಗೂ ಅಟ್ಯಾಚ್ಮೆಂಟ್ ಇರತ್ತೆ, ಇಲ್ಲ ಅಂತಲ್ಲ. ಬಟ್ ಗಂಡು ಮಕ್ಕಳು ಎಲ್ಲೋ ಒಂದು ಕಡೆ ದುಡಿತಾನೋ, ಎಲ್ಲೋ ಒಂದು ಕಡೆ ಬೇರೆಯವ್ರಲ್ಲಿ ಕೆಲಸ ಮಾಡ್ತಾನೋ, ಆ ನೋವನ್ನು ಮರ್ತ್ಬಿಡ್ತಾರೆ. ಬಟ್ ಹೆಣ್ಮಕ್ಳಿಗೆ ಮದುವೆ ಅಂತ ಆದ್ರೂ ಬರೋದು ತಾಯಿ ಮನೆಗೆ, ತವ್ರ ಮನೆ ಅಂತ ಬರೋಕ್ಕೂ ಫಸ್ಟ್ ನೆನಪಾಗದೆ ಅಪ್ಪ, ಅಮ್ಮ, ಅಣ್ಣ ಇವ್ರುಗಳೇ. ಬಟ್ ಅದರಲ್ಲೂ ಮೇಯ್ನು ತಾಯಿ. ಹೆಣ್ಮಕ್ಳಿಗೆ ತಾಯಿ ಇಲ್ಲದೆ ಬೇರೆ ಏನೂ ಇಲ್ಲ. ಏನೇ ಒಂದು ಸಣ್ಣ ಪ್ರಾಬ್ಲಮ್ ಆಗಲಿ, ಸಣ್ಣ ವಿಷಯ ಇರಲಿ, ಫಸ್ಟು ಹೋಗೋದೇ ತಾಯಿ ಹತ್ರ ಹೇಳ್ಕೊಳ್ಳೋಕ್ಕೆ. ಸೊ ಆ ಹೆಣ್ಮಕ್ಳಿಗೆ ತಾಯೇ ಇಲ್ಲ ಅಂದಮೇಲೆ ಇನ್ನವ್ರ ಲೈಫು ಚೆನ್ನಾಗಿರಲಿ, ಅದೇ ನೋವಲ್ಲಿರೋದು ಬೇಡ. ಸೊ ಅವ್ರ ಲೈಫ್ ಚೆನ್ನಾಗಿರಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ. Thank you.